Congress ವಿರುದ್ಧ ಮುಗಿಬೀಳಲಿಕ್ಕೆ ಬಿಜೆಪಿಗೆ ಸೂಚನೆಯನ್ನ ಕೊಡಲಾಗಿದೆ ಹೈಕಮಾಂಡ್ ಇಂದ. ರಾಜ್ಯ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ರೂಪುರೇಷ ರೆಡಿ ಮಾಡ್ಕೊಳ್ಳಿ, ಹೋರಾಟ ಮಾಡಿ ಅಂತ ಅಮಿತ್ ಶಾ ಸೂಚನೆಯನ್ನ ಕೊಟ್ಟಿದ್ದಾರೆ. ಪ್ರಬಲ ಹೋರಾಟಕ್ಕೆ ಅಮಿತ್ ಶಾ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮೊನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಹೋಗಿ ಭೇಟಿ ಮಾಡಿದ್ರು. ಈ ಸಂದರ್ಭದಲ್ಲಿ ವಿಜೇಂದ್ರಗೆ ಪಾಠ ಮಾಡಿ ಕಳಿಸಿದ್ದಾರೆ ಶಾ ಅವರು. ಅಗ್ರೆಸಿವ್ ಆಗಿ ಮುನ್ನುಗ್ಬೇಕು, ಕಾಂಗ್ರೆಸ್ ಸರ್ಕಾರವನ್ನ ಸಿಕ್ಕಾಕ್ಸ್ಬೇಕು ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆಶಿ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಾತಾಡಿ, ಡಿಸಿಎಂ ಪೈಪೋಟಿ ವಿಚಾರ ನಡೀತಾ ಇದೆಯಲ್ವಾ, ಅದ್ರ ಬಗ್ಗೆ ಆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದನ್ನ ಯೂಸ್ ಮಾಡಿಕೊಂಡು ಅಸ್ತ್ರವನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳಿದಾರಂತೆ. ಬೆಲೆ ಏರಿಕೆ, ವಾಲ್ಮೀಕಿ ನಿಗಮದ ಹಗರಣವನ್ನ ಬಿಡಬೇಡಿ, ಪ್ರಸ್ತಾಪ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿ ವಿಜೇಂದ್ರಗೆ ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ದಾರಂತೆ ಅಮಿತ್ ಶಾ ಅವರು. ಕೇಂದ್ರ ಗೃಹ ಸಚಿವರು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಯಾವ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕು, ಮುಜುಗರವನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿದೆ. Because ರಾಜ್ಯದಾದ್ಯಂತ ಹೋರಾಟ ಮಾಡಬೇಕು, ಜನರಲ್ಲಿ ಅಭಿಪ್ರಾಯ ಮೂಡಬೇಕು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆಯ ವಿಚಾರವನ್ನ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇರಬೇಕು, ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಬಿಡಬೇಡಿ, ಹೋರಾಟ ಮಾಡಿ ಅಂತ ಹೇಳಿದಾರಂತೆ. ನಾ ಬೈ ಎಲೆಕ್ಷನ್ ಅಭ್ಯರ್ಥಿಗಳ ಬಗ್ಗೆ ಬಿಜೆಪಿಯಲ್ಲಿ ಚರ್ಚೆ ಆಗ್ತಾ ಇದೆ. ಅಮಿತ್ ಶಾ ಜೊತೆ ಬಿಜೆಪಿ ರಾಜ್ಯಾಧ್ಯಕ್ಷರು ಚರ್ಚೆಯನ್ನ ಮಾಡಿದ್ದಾರೆ. ಆಕಾಂಕ್ಷಿಗಳ ಪಟ್ಟಿಯನ್ನ ಕೇಳಿರುವಂತದ್ದು ಅಮಿತ್ ಶಾ. ಬೈ ಎಲೆಕ್ಷನ್ ಇನ್ನು ಆರು ತಿಂಗಳಿದೆ. ಈ ಆರು ತಿಂಗಳ ಸಂದರ್ಭದಲ್ಲಿ ರೆಡಿ ಆಗ್ಬೇಕಲ್ಲ, ಅಖಾಡ ರೆಡಿ ಮಾಡ್ಕೊಬೇಕಲ್ಲ. ಸೊ ಹೀಗಾಗಿ ಶಿಗ್ಗಾಂವ್ ಕ್ಷೇತ್ರ ಆಗಿರ್ಬೋದು, ಸಂಡೂರು ಕ್ಷೇತ್ರ ಮತ್ತೆ ಮೇನ್ ಆಗಿ ಚನ್ನಪಟ್ಟಣ ಕ್ಷೇತ್ರ, ಈ ಮೂರು ಕ್ಷೇತ್ರಗಳಿಗೆ ಯಾರು ನಿಲ್ಲಿಸಬೇಕು ಒಂದ್ ಲಿಸ್ಟ್ ಕೊಡಿ ಅಂತ ಹೇಳಿದಾರಂತೆ. ಹಾಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಂದ ತೆರವಾಗಿರುವಂತ ಮೇಲ್ ಅಂದ್ರೆ ವಿಧಾನ ಪರಿಷತ್ಗೆ ಕೂಡ ಚುನಾವಣೆ ನಡೆಯುತ್ತೆ, ಅದಕ್ಕೆ ಯಾರು ಆಕಾಂಕ್ಷಿಗಳಿದ್ದಾರೆ, ಅದಕ್ಕೊಂದು ಪಟ್ಟಿ ಕೊಡಿ ಅಂತ ಕೇಳಿದ್ದಾರೆ. ಮತ್ತೊಂದ್ ಕಡೆ ಮೇಲ್ಮನೆ ಪ್ರತಿಪಕ್ಷ ನಾಯಕನ ಬಗ್ಗೆಯೂ ಕೂಡ ಚರ್ಚೆ ಆಗಿರುವಂತದ್ದು. ರೇಸ್ನಲ್ಲಿ ರವಿಕುಮಾರ್ ಅವರು ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವರ ಹೆಸರು ಮೇನ್ ಆಗಿ ಓಡ್ತಾ ಇದೆ. ಸಿ ಟಿ ರವಿ ಅವರ ಹೆಸರಿದ್ರು ಕೂಡ ಈಗ ಆಲ್ರೆಡಿ ವಿಧಾನಸಭೆಯ ವಿರೋಧ ಪಕ್ಷ ನಾಯಕರನ್ನಾಗಿ ಅಶೋಕ್ ಅವರನ್ನ ಮಾಡಲಾಗಿದೆ ಒಕ್ಕಲಿಗ ಕೋಟಾದಡಿಯಲ್ಲಿ. ಸೊ ಹೀಗಾಗಿ ಸಿ ಟಿ ರವಿ ಅವರಿಗೆ ಚಾನ್ಸ್ ಬಹುತೇಕ ಡೌಟು. ಸೊ ಹೀಗಾಗಿ ಯಾರಿಗಾದ್ರೂ ಒ ಬಿ ಸಿ ಅವರಿಗೆ ಅಥವಾ ದಲಿತ ಕೋಟಾಗೆ ಮಣೆಯನ್ನ ಹಾಕಬೇಕು ಅನ್ನುವ ಕಾರಣಕ್ಕೋಸ್ಕರ ಛಲವಾದಿ ನಾರಾಯಣ ಸ್ವಾಮಿ ಅಥವಾ ರವಿಕುಮಾರ್ ಅವರ ಹೆಸರು ಮೇನ್ ಆಗಿ ಓಡ್ತಾ ಇರುವಂತದ್ದು. ಸೊ ಹೀಗಾಗಿ ಅವರಿಬ್ಬರ ಹೆಸರನ್ನ ಪ್ರಸ್ತಾಪವನ್ನ ಮಾಡಿದಾರಂತೆ ವಿಜಯೇಂದ್ರ ಅವರು. ಅಮಿತ್ ಶಾ ಬಳಿ ಇಬ್ಬರ ಹೆಸರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಬಟ್ ಯಾರ ಹೆಸರು ಫೈನಲ್ ಆಗುತ್ತೆ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಅಮಿತ್ ಶಾ ಅವರನ್ನ ಹೋಗಿ ಭೇಟಿಯಾಗಿದ್ರು ವಿಜಯೇಂದ್ರ ಅವರು. ಈ ಸಂದರ್ಭದಲ್ಲಿ ನೆಕ್ಸ್ಟ್ ಯಾವ ರೀತಿಯ ಪಕ್ಷ ಸಂಘಟನೆ ಮಾಡಬೇಕು, ಕಾಂಗ್ರೆಸ್ ವಿರುದ್ಧ ಜನಾಭಿಪ್ರಾಯವನ್ನ ಭರಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯ ಹೋರಾಟ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೂಚನೆ ಕೊಡಲಾಗಿದೆ. ಹಾಗೆ ಮೇಲ್ಮನೆ ವಿರೋಧ ಪಕ್ಷ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ಹೆಸರು ಪ್ರಸ್ತಾಪ ಆಗಿದೆಯಲ್ಲ, ಯಾರಿಗಾದ್ರೂ ಓಕೆ ಆಗಿದೆಯಾ ಅಲ್ಲಿ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕವಾಗಿ ಸ್ವಲ್ಪ ಮಟ್ಟಿಗೆ ಹೈಕಮಾಂಡ್ ನಾಯಕರು ರಾಜ್ಯದ ನಾಯಕರ ಮೇಲೆ ಸಮಾಧಾನಗೊಂಡಿರುವಂತದ್ದು. ಆದರೆ ಪೂರ್ತಿಯಾಗಿ ಇನ್ನೂ ಕೂಡ ಅಂದ್ರೆ ಬರ್ತಕ್ಕಂಥ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಗೆಲ್ಲಿಸುವಂತ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಮುಂದಾಗಬೇಕಾಗತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಅವ್ರನ್ನ ಈಗ ಒಂದು ರೀತಿ ಅಗ್ರೆಸಿವ್ ಆದಂತಹ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಟ್ಟಿರುವಂತದ್ದು. ಇಲ್ಲೊಂದು ಕಡೆ D C M D K Shivakumar ಅವರ ನಡೆ ವಿಚಾರವಾಗಿ ವಿಜೇಂದ್ರ ಅವರು ಒಂದು ರೀತಿ ಸಾಫ್ಟ್ ಕಾರ್ನರ್ ಅನುಸರ ಅನುಸರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ರಾಜ್ಯ ಬಿಜೆಪಿ ವಿರುದ್ಧ ಕೇಳಿ ಬರ್ತಾ ಇರುವಂತ ಕೇಳಿ ಬರ್ತಾ ಇತ್ತು. ಆ ಕಾರಣಕ್ಕೋಸ್ಕರವಾಗಿಯೇ ಈಗ ಖಡಕ್ಕಾಗಿ ಹೋರಾಟವನ್ನ ಮಾಡಿ ಅನ್ನೋ ಸೂಚನೆಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಈಗಾಗಲೇ ಬೈ ಎಲೆಕ್ಷನ್ಗೆ ಅಭ್ಯರ್ಥಿಗಳ ಆಯ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಒಂದಷ್ಟು ಮಾಹಿತಿಗಳನ್ನು ಕೇಳಿರುವಂತದ್ದು. ಮತ್ತೆ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ, ಆ ಒಂದು ವಾತಾವರಣದ ವರದಿಯನ್ನು ಕೊಡಿ, ಮತ್ತೆ ಯಾರೆಲ್ಲ ಆಕಾಂಕ್ಷಿಗಳ ಹೆಸರಿದೆ ಅನ್ನೋದ್ರ ಬಗ್ಗೆ ಕೂಡ ಕೇಳಿರುವಂತದ್ದು. ಅಂತಿಮವಾಗಿ ನಾವು ಫೈನಲ್ ಮಾಡ್ತೇವೆ ಅನ್ನೋ ಮಾತನ್ನ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿರುವಂತದ್ದು. ಜೊತೆಗೆ ಈಗಾಗಲೇ ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರು ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಜುಲೈ ಹದಿನೈದನೇ ತಾರೀಕಿಂದನೂ ಕೂಡ ಚಳಿಗಾಲ ಮಳೆಗಾಲದ ಅಧಿವೇಶನ ಕೂಡ ಶುರುವಾಗ್ತಾ ಇದೆ. ಅದಕ್ಕೂ ಮುಂಚಿತವಾಗಿಯೇ ಈಗಾಗಲೇ ಏನೋ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆಯನ್ನ ಮಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಒಂದಷ್ಟು ಜನ ಆಕಾಂಕ್ಷಿಗಳ ಹೆಸರನ್ನು ಕೂಡ ಈಗಾಗಲೇ ಹೈಕಮಾಂಡ್ ನಾಯಕರಿಗೆ ರಾಜ್ಯದ ನಾಯಕರು ತಿಳಿಸಿರುವಂತದ್ದು. ಪ್ರಮುಖವಾಗಿ ಎನ್ ರವಿಕುಮಾರ್ ಆಗಿರ್ಬೋದು ಮತ್ತೆ ಛಲವಾದಿ ನಾರಾಯಣಸ್ವಾಮಿ ಅವರ ಹೆಸರನ್ನು ಕೂಡ ಪ್ರಸ್ತಾಪವನ್ನು ಮಾಡುವಂತದ್ದು. ಎಲ್ಲೋ ಒಂದ್ ಕಡೆ ಎಂ ಎಲ್ ಸಿ ಆಗಿರ್ತಕ್ಕಂಥ ಸಿ ಟಿ ರವಿ ಅವರು ಕೂಡ ತಮ್ಮದೇ ಆದಂತಹ ತಂತ್ರಗಾರಿಕೆಯ ಮುಖಾಂತರವಾಗಿ ಮೇಲ್ಮನೆಯಲ್ಲಿ ಒಂದ್ ರೀತಿ ವಿರೋಧ ಪಕ್ಷ ನಾಯಕರಾಗಲು ಒಂದ್ ರೀತಿ ಕಸರತ್ತನ್ನು ಮಾಡ್ತಾ ಇರುವಂತದ್ದು. ಯಾವಾಗ ಎಂ ಎಲ್ ಸಿ ಆದರೂ ಅದಾದ ಕೂಡಲೇ ಈಗ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ರೀತಿ ಪ್ರಯತ್ನವನ್ನ ಮಾಡುವಂತ ನಿಟ್ಟಿನಲ್ಲಿ ಆ ಮುಖಾಂತರವಾಗಿ ಒಂದು ರೀತಿ ಲಾಭಿಯನ್ನ ಮಾಡ್ತಾ ಇರುವಂತದ್ದು. ಇದ್ರ ಜೊತೆಗೆ ವಿಜೇಂದ್ರ ಅವರು ಕೂಡ ಯಡಿಯೂರಪ್ಪನವರಾಗಿರ್ಬೋದು ಈಗ ದಲಿತರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ರೀತಿ ಮನಸ್ಸನ್ನ ಇಟ್ಕೊಂಡಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ದಲಿತ ದಲಿತರಿಗೆ ಕೊಡೋದಾದಲ್ಲಿ ಎಲ್ಲ ಒಂದ್ ಕಡೆ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಅವಕಾಶನ ಮಾಡಿಕೊಡ್ಲಾಗತ್ತೆ ಅನ್ನೋದ್ರ ಕೂಡ ರಾಜ್ಯ ಬಿಜೆಪಿ ಕೇಳಿ ಬರ್ತಾ ಇರುವಂತದ್ದು.
Okay.
ಹೀಗಾಗಿ ಎಲ್ಲ ಏನ್ ಚರ್ಚೆ ಆಗ್ತಿದೆಯಲ್ಲ ಅದಕ್ಕೆಲ್ಲನೂ ಇನ್ನು ಕೆಲವೇ ದಿನಗಳಲ್ಲಿ ಎರಡು ಮೂರು ದಿನಗಳಲ್ಲಿ ಹೈಕಮಾಂಡ್ ನಾಯಕರಿಂದ ಸ್ಪಷ್ಟವಾದಂತಹ ಉತ್ತರ ಸಿಗುವಂತ ನಿರೀಕ್ಷೆ ಇರುವಂತದ್ದು. ಪೃಥ್ವಿರಾಜ್.